ರೈತ ಬಾಂಧವರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲ್. ಬನ್ನಿ, ನಾವು ಇವತ್ತು Mahindra 275 DI TU tractor ಬಗ್ಗೆ ನೋಡೋಣ. ಈ ಟ್ರ್ಯಾಕ್ಟರ್ನ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಈ 275 ಮಾಡಲ್ ಬಂದ್ಬಿಟ್ಟು 1963ರಿಂದ ಸ್ಟಾರ್ಟ್ ಆಗಿದ್ದು, ಈಗ Mahindra world number 1 tractor company ಆಗಿದೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಇಂಜಿನ್ ಬಗ್ಗೆ ನೋಡೋದಾದ್ರೆ 3 cylinder 39 HP ಮತ್ತೆ 2760 cc direct injection M zip ಇಂಜಿನ್ನ ಕೊಟ್ಟಿದ್ದಾರೆ. ಅದರಿಂದ 180 ನ್ಯೂಟನ್ ಮೀಟರ್ ಆಫ್ ಟಾರ್ಕು ಸಿಗುತ್ತೆ. ಯಾವ ಟ್ರ್ಯಾಕ್ಟರಲ್ಲಿ ಟಾರ್ಕ್ ಜಾಸ್ತಿ ಇರುತ್ತೆ, ಆ ಟ್ರ್ಯಾಕ್ಟರ್ ಪವರ್ಫುಲ್ ಪರ್ಫಾರ್ಮೆನ್ಸ್ನ ಕೊಡುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಏರ್ ಫಿಲ್ಟರ್ ಬಗ್ಗೆ ನೋಡೋದಾದ್ರೆ ಡ್ರೈ ಏರ್ ಫಿಲ್ಟರ್ನ ಕೊಟ್ಟಿದ್ದಾರೆ. ಅದರಿಂದ ಟ್ರ್ಯಾಕ್ಟರ್ನ ಸೌಂಡ್ ಸ್ಮೂತ್ ಆಗಿ ಇರುತ್ತೆ. ಈ ಟ್ರ್ಯಾಕ್ಟರ್ ವಾಟರ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಒಳ್ಳೆ ರೇಡಿಯೇಟರ್ನ ಕೊಟ್ಟಿದ್ದಾರೆ. ವಾಟರ್ ಕೂಲ್ಡ್ ಇಂಜಿನ್ ಅಂತಂದ್ರೆ ನೀರು ಇಂಜಿನ್ ಒಳಗೆ ಹೋಗಿ ಇಂಜಿನ್ನ ಕೂಲ್ ಮಾಡಿ ಬರುತ್ತೆ, ಮತ್ತೆ ರೇಡಿಯೇಟರು ನೀರನ್ನ ಕೂಲ್ ಮಾಡುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಗೇರ್ ಬಾಕ್ಸ್ ಬಗ್ಗೆ ನೋಡೋದಾದ್ರೆ ಈ ಟ್ರ್ಯಾಕ್ಟರ್ ಅಲ್ಲಿ Constant mesh gear box ನ ಕೊಟ್ಟಿದ್ದಾರೆ. ಆದ್ರಿಂದ 8 ಫಾರ್ವರ್ಡ್ ಮತ್ತೆ 2 ರಿವರ್ಸ್ ಗೇರು ಸಿಗುತ್ತೆ. ಅಂದ್ರೆ 8 ತರ ಸ್ಪೀಡಲ್ಲಿ ನೀವು ಮುಂದಕ್ಕೆ ಮತ್ತೆ 2 ತರ ಸ್ಪೀಡಲ್ಲಿ ನೀವು ಹಿಂದಕ್ಕೆ ಹೋಗ್ಬೋದು. ಬನ್ನಿ, ಈ ಟ್ರ್ಯಾಕ್ಟರ್ನ ಹೈಡ್ರೋಲಿಕ್ಸ್ ಬಗ್ಗೆ ನೋಡೋದಾದ್ರೆ ಸಿಂಗಲ್ ಲಿಂಕೇಜ್ ಇರುವ ಹೈಡ್ರೋಲಿಕ್ಸ್ನ ಕೊಟ್ಟಿದ್ದಾರೆ. ಈ ಹೈಡ್ರೋಲಿಕ್ಸ್ 1500 kg ಭಾರವನ್ನ ಎತ್ತುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ PTO ಬಗ್ಗೆ ನೋಡೋದಾದ್ರೆ 35.5 HPಯ 6 ಪ್ಲೇನ್ PTOನ ಕೊಟ್ಟಿದ್ದಾರೆ. ಇದು 1890 ಇಂಜಿನ್ ರೇಟೆಡ್ RPM ಅಲ್ಲಿ, PTO 540 RPM ಅಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ನೀವು ಟ್ರ್ಯಾಕ್ಟರ್ನ 19ಕ್ಕೆ ರೈಸ್ ಮಾಡಿದ್ರೆ PTO 540 round ತಿರುಗುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಟೈರ್ಸ್ ಬಗ್ಗೆ ನೋಡೋದಾದ್ರೆ ಹಿಂದೆ 13.6 ಇಂಚು ಅಗಲ ಮತ್ತು 28 ಇಂಚು ಡಯಾಮೀಟರ್ ಇರುವ ಟೈರ್ಸ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಮುಂದೆ ನೋಡೋದಾದ್ರೆ 6 ಇಂಚು ಅಗಲ ಮತ್ತು 16 ಇಂಚು ಡಯಾಮೀಟರ್ ಇರುವ ಟೈರ್ ಅನ್ನ ಕೊಟ್ಟಿದ್ದಾರೆ. ಈ ಟ್ರ್ಯಾಕ್ಟರ್ ಅಲ್ಲಿ ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ನ ಕೊಟ್ಟಿದ್ದಾರೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಆಯಿಲ್ ಪಂಪ್ ಬಗ್ಗೆ ನೋಡೋದಾದ್ರೆ ಒಂದು ಹೈಡ್ರೋಲಿಕ್ಕಿಗೆ ಮತ್ತೊಂದು ಪವರ್ ಸ್ಟೇರಿಂಗಿಗೆ ಕೊಟ್ಟಿದ್ದಾರೆ. ಬನ್ನಿ, ಇವತ್ತು ನಾವೇ ಈ ಟ್ರ್ಯಾಕ್ಟರ್ನ ಓಡಿಸಿ ನೋಡೋಣ. ಈ ಟ್ರ್ಯಾಕ್ಟರ್ ಅಲ್ಲಿ ಗೇರ್ನ ನ್ಯೂಟ್ರಲ್ ಮಾಡದಲ್ಲೇ ಸ್ಟಾರ್ಟ್ ಆಗಲ್ಲ. ಒಳ್ಳೆ ಸೇಫ್ಟಿ ಫೀಚರ್ನ ಕೊಟ್ಟಿದ್ದಾರೆ. ಇದರಲ್ಲಿ ಕಾರ್ ಟೈಪ್ ಇರೋ ಡ್ಯಾಶ್ ಬೋರ್ಡ್ನ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮಗೆ ಮುಂದೆ ಯಾವ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಬೇಕು ಕಮೆಂಟ್ ಮಾಡಿ ತಿಳಿಸಿ. ಅನ್ನದಾತ ಸುಖೀಭವ. ಧನ್ಯವಾದಗಳು.